ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿನ್ನ ಅಂದರೆ ಎಲ್ಲರಿಗೂ ಪಂಚಪ್ರಾಣ. ಅದರಲ್ಲೂ ಹೆಂಗಸರಿಗಂತೂ ಚಿನ್ನನ ಅಂತ ಈ ಥರ ನೋಡ್ತೀವಿ ಅಲ್ವಾ? ಒಂದು ಅಂಗಡಿಗೆ ಚಿನ್ನ ತೊಗೊಳಕ್ಕೋದ್ರೆ ಎಷ್ಟು ಟೈಮ್ ತೊಗೊಳ್ತೀವಲ್ಲ ಸೆಲೆಕ್ಷನ್ ಮಾಡೋಕ್ಕೆ. ತೀರಾ ಬೆರಳೆಣಿಕೆ ಒಬ್ಬರು ಒಬ್ಬರು ಕಮ್ಮಿ ಟೈಮ್ ತೊಗೊಳ್ತೀವಿ. ಬಟ್ ಯೂಶ್ವಲಿ ಸೀರೆ ಒಡವೆ ಅಂದರೆ ಹೆಣ್ಮಕ್ಳಿಗೆ ತುಂಬ ಫೇವ್ರೇಟು. ಆ ನಿಟ್ಟಿನಲ್ಲಿ ಏನಪ್ಪ ಇವತ್ತು ಹೇಮಾ ಸ್ಕಿನ್ ಬಿಟ್ಟು ಬಟ್ಟೆ ಮತ್ತು ಒಡವೆ ಬಗ್ಗೆ ಮಾತಾಡ್ತಿದ್ದೀನಿ ಅಂತೀರಾ? ಎಸ್ ಫ್ರೆಂಡ್ಸ್, ಇವತ್ತು ನಾನು ತಂದಿರೋದು ಚಿನ್ನದ ಲೇಪನ. ಚಿನ್ನದ ಲೇಪನ ಅಂದರೆ ಗೋಲ್ಡ್ ಪ್ಯಾಕ್. ಏನಿದು ಗೋಲ್ಡ್ ಪ್ಯಾಕ್ ಅಂತೀರಾ? ಟ್ವೆಂಟಿ ಟು ಕ್ಯಾರೆಟಾ? ಇಲ್ಲ ರೀ, ಟ್ವೆಂಟಿ ಟು ಕ್ಯಾರೆಟ್ ಅಂತೂ ಅಲ್ಲ. ಇವತ್ತು ನಮ್ಮ ಫೇಸ್ಗೆ ಟ್ವೆಂಟಿ ಟು ಕ್ಯಾರೆಟ್ಗಿನ್ನ ಹಂಡ್ರೆಡ್ ಕ್ಯಾರೆಟ್ ಅಂತ ಹೊಳಪು ಕೊಡುವ ಒಂದು ಪ್ಯಾಕ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನೋಡಿ ಒಂದು ಗೋಲ್ಡನ್ ಪ್ಯಾಕ್ ತಂದಿದ್ದೀನಿ. ಇದರಲ್ಲಿ ಏನೇನು ಮಿಕ್ಸ್ ಮಾಡಿದ್ದೀನಿ ಗೊತ್ತಾ? ವೈಡಲ್ಲಿ ಪ್ರೂವನ್ ಮೂರು ಐಟಮ್ ಹಾಕಿದ್ದೀನಿ. ನಂಬರ್ ಒನ್ ಕೇಸರಿ. ಏನಾರು ಹೇಳೋಕ್ಕಿದೆಯಾ ಕೇಸರಿ ಬಗ್ಗೆ? ಇಲ್ಲ, ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿದೆ. ನಂಬರ್ ಟು ಕಸ್ತೂರಿ ಅರ್ಶಿನ, ನೆಕ್ಸ್ಟ್ ಮಾತೇ ಇಲ್ಲ. ನಂಬರ್ ತ್ರೀ ನಮ್ಮ ರೋಸ್ ವಾಟರ್. ಇದು ಮೂರು ಮಿಕ್ಸ್ ಮಾಡಿದ್ರೆ, ಒಟ್ಟಿಗೆ ಮಿಕ್ಸ್ ಮಾಡೋದಿಲ್ಲ, ಆ ಪ್ರೊಸೀಜರ್ ನೋಡ್ಕೊಂಡು ಬನ್ನಿ ನೀವು. ನೋಡ್ಕೊಂಡು ಬಂದಮೇಲೆ ಒಟ್ಟಿಗೆ ಹೇಮ ಕಸ್ತೂರಿ ಅರ್ಶಿನ ಹಾಕಿದ್ದು, ಕೇಸರಿ ಹಾಕಿದ್ದು, ರೋಸ್ ವಾಟ್ರು ಇಲ್ಲ, ವರ್ಕ್ ಆಗಲ್ಲ. ಅದು ನೋಡ್ಕೊಂಡು ಬನ್ನಿ, ಓಕೆನಾ? ಯಾವ ರೀತಿ ಮಿಕ್ಸ್ ಮಾಡಿದೆ ಅಂತ. ಫ್ರೆಂಡ್ಸು ಏನಂತೀವಿ, ಚಿನ್ನ ಅಂದರೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಹೆಣ್ಮಕ್ಳಿಗೆ ಚಿನ್ನ ಅಂದರೆ ಪಂಚಪ್ರಾಣ ಅಲ್ವಾ? ಸೊ ನಾನು ಇವತ್ತು ತಂದಿರೋದು ಚಿನ್ನದಂಥ ಹೊಳಪು ಕೂಡ ನಿಮ್ಮ ಮುಖ ಚಿನ್ನದ ಥರ ಆಗಬೇಕು, ಓಕೆನಾ? ಸೊ ಇಲ್ಲಿ ನಾನು ಸುಮಾರು ಒಂದು ಹತ್ತು ನಿಮಿಷ ರೋಸ್ ವಾಟ್ರಲ್ಲಿ ಕೇಸರಿನ ನೆನೆಸಿಟ್ಟಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಚಿನ್ನದ ಥರ ಹೊಳಿಬೇಕಲ್ಲ. ಸೊ ಚಿನ್ನದ ಕಲರ್ ಬಂದಾಯಿತು ನಮಗೆ. ಚಿನ್ನದಂಥ ವಸ್ತು ಮಿಕ್ಸ್ ಮಾಡಿದ್ರೆ ಚಿನ್ನದ ಪ್ಯಾಕ್ ರೆಡಿ ಆಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಫಸ್ಟು ಕಸ್ತೂರಿ ಅರಿಶಿನ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಕನ್ಸಿಸ್ಟೆನ್ಸಿ ಜಾಸ್ತಿ ಹಾಕ್ಕೊಳ್ಬೇಡಿ, ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು, ಓಕೆನಾ? ಇದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಎಲ್ಲ ಏನು ಮಾಡಿದೆ, ಫಸ್ಟು ಒಂದು ಹತ್ತು ನಿಮಿಷ ನೆನೆ ಹಾಕ್ತೆ ರೋಸ್ ವಾಟ್ರಲ್ಲಿ ಕೇಸರಿನ. ಯಾಕೆ ವಿ ಹಂಗೆ ಕಲಿಸ್ಬೋದತ್ತಲ್ಲ ಹೇಮಾ ಅಂದರೆ, ಕಲರ್ ಬಿಟ್ಕೊಳ್ಬೇಕಲ್ಲ, ನಾವೆಲ್ಲ ಪ್ರೂವ್ ಮಾಡಬೇಕಲ್ಲ. ಕಲರ್ ಬಂದಮೇಲೆ ನಾವು ಹಾಕೋಕ್ಕೆ ರೆಡಿ ಆಗಬೇಕು ನಮ್ಮ ಸ್ಕಿನ್ಗೆ. ಒಟ್ಟಿಗೆ ಹಾಕಿದರೆ ಸುಮಾರು ಜನಕ್ಕೆ ಡೌಟ್ ಬರುತ್ತೆ ಅಲ್ವಾ? ನನಗೂ ಡೌಟ್ ಬರುತ್ತೆ. ಸೊ ಅದಕ್ಕೆ ನಾನು ಫಸ್ಟು ಫಸ್ಟ್ ಸ್ಟೆಪ್ ಯಾವಾಗಲೂ ಪ್ರೂವ್ ಮಾಡೋಕ್ಕೆ ನಿಂತ್ಕೊಳ್ತೀನಿ. ಸೊ ಪ್ರೂವ್ ಮಾಡಿದ್ವಿ, ಕಲರ್ ಬಂತು ಅಂತ. ಸೆಕೆಂಡ್ ಸ್ಟೆಪ್ಪು ನಮ್ಮ ಕಸ್ತೂರಿ ಅರಿಶಿನ ಹಾಕಿದ್ರಿ. ಥರ್ಡ್ ಸ್ಟೆಪ್ಪು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಫೋರ್ತ್ ಸ್ಟೆಪ್ಪು ಹೇಳೋದೇ ಬೇಡ ಅಲ್ಲ ರೀ, ಪ್ಯಾಕ್ ಹಾಕ್ಕೊಂಡು ನಮ್ಮ ಮುಖ ಬ್ರೈಟ್ನೆಸ್ಸು. ಲೈಟ್ ಹಾಕಿಲ್ಲ ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ನಾನು ಸೂರ್ಯನ ಕಿರಣಗಳಲ್ಲೇ ಮಾಡ್ತಿದ್ದೀನಿ ನಿಮಗೆ ವಿತ್ ನ್ಯಾಚುರಲ್ ಲೈಟ್. ಸೊ ನೀವೆಲ್ಲ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಕು ಫ್ರೆಂಡ್ಸ್. ಹೇಮಾ ಒನ್ ಮಂತ್ ಮುಂಚೆಯಿಂದ ವೀಡಿಯೋ ಮಾಡ್ತಿದ್ದಾಳೆ, ಆವಾಗ ಹೇಮನ್ ಸ್ಕಿನ್ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಮ್ಯಾಜಿಕ್ ಆಗಿದೆ ಅಂತ, ಯಾಕೆ ಮ್ಯಾಜಿಕ್ ಆಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ದಿನ ದಿನ ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇದ್ದೀನಿ ಮ್ಯಾಜಿಕ್ನ ಅಲ್ವಾ? ಸೊ ನೋಡಿ.
ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಯಾಕೆ ಹೇಮ ನೀನು ಯಾವ ಪ್ಯಾಕ್ ಹಾಕ್ಕೊಂಡ್ರು ಹಣೆಗೆ ಹಾಕಲ್ಲ ಅಂತ. ಯಾಕೆ ಹಣೆಗೆ ಹಾಕಬಾರ್ದು ಅಂತ ಏನಿಲ್ಲ, ನಿಮ್ಮ ಜೊತೆ ವೀಡಿಯೋ ಮಾಡಬೇಕಾದ್ರೆ ಡಿಫ್ರೆನ್ಸಸ್ ಆಫ್ ಸ್ಕಿನ್ ತೋರ್ಸೋಣ ಅಂತ ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಇದನ್ನು ಆನ್ಲೈನಲ್ಲಿ ತೊಗೊಂಡಿದ್ದು, ಕಸ್ತೂರಿ ಕಸ್ತೂರಿ ಅರಿಶಿನ ಅಲ್ಲ, ನಮ್ಮ ಏನಂತೀವಿ ಕೇಸರಿನ. ಬೇಕು ಅಂದರೆ ನಾನು ಹೇಳ್ತೀನಿ, ಅಮೆಜಾನ್ನಲ್ಲಿ ತೊಗೊಂಡೆ, ಮುನ್ನೂರ ನಲ್ವತ್ತೇನೋ ಕೊಟ್ಟೆ ಅನ್ಸುತ್ತೆ ಹತ್ತು ಗ್ರಾಮ್ಗೆ. ಬಟ್ ತುಂಬ ಚೆನ್ನಾಗಿದೆ, ಇದನ್ನೇ ಯೂಸ್ ಮಾಡಿ ನೀವು. ಆ್ಯಸ್ ಯೂಶ್ವಲ್ ಡ್ರೈ ಮಾಡೋಕ್ಕೆ ಬಿಡಬೇಡಿ. ಪ್ಲಸ್ ಇಲ್ಲಿ ಕೇಸರಿ ಎಲ್ಲ ಹಾಕಿದ್ದೀನಿ, ಒಂದು ನಿಮಿಷ ಲೈಟ್ ಹಾಕ್ತೀನಿ ನೋಡಿ, ಕೇಸರಿ ಎಲ್ಲ ಹೆಂಗೆ ಅಂಟ್ಕೊಂಡಿದೆ ಅಂತ. ಇವತ್ತಂತೂ ಫೈನಲ್ ಇದು ರೀ, ಫೈನಲ್. ನೀವೇನಾರು ಮದುವೆಗಿದ್ಬೇಕು ಹೋಗಬೇಕಾದ್ರೆ, ನಿಮ್ಮ ಮದುವೆ ಏನಾರು ಸೆಟ್ ಆಗಿದ್ರೆ ನನಗೆ ಕಮೆಂಟ್ ಹಾಕಿ, ನಾನು ಇದೇ ಥರ ಒಂದು ಗೋಲ್ಡನ್ ಪೌಡ್ರ್ ಮಾಡ್ಕೊಡ್ತೀನಿ. ಸದ್ಯದಲ್ಲಿ ವೀಡಿಯೋ ಬರುತ್ತೆ ಗೋಲ್ಡನ್ ಪೌಡ್ರದ್ದು, ಬಟ್ ಸ್ವಲ್ಪ ತಡ ಆಗುತ್ತೆ, ಯಾಕಂದರೆ ಸುಮಾರಷ್ಟು ಮಿಕ್ಸಿಂಗ್ ಇರುತ್ತೆ, ಓಕೆನಾ. ಆ ಮಿಕ್ಸಿಂಗಲ್ಲಿ ನಮ್ಗೆ ಎಲ್ಲ ಕಡೆ ಸಿಗದೇ ಇರೋ ವಸ್ತುಗಳೇ ಅದರಲ್ಲಿರೋದು. ಸೊ ಅದರಿಂದ ಯಾರ್ದಾದ್ರೂ ಮದುವೆ ಏನಾದ್ರು ಫಿಕ್ಸ್ ಆಗಿದೆ ಅಂತ ನನಗೆ ಹೇಳಿ, ಅರ್ಜೆಂಟಾಗಿ ಪೋಸ್ಟ್ ಮಾಡ್ತೀನಿ ಆ ವೀಡಿಯೋ. ಹೆಂಗಾದರೂ ಹುಡುಕಿ ಮಾಡಿ ನನಗೆ ಬೇಕು. ನನಗೇನು ಗೊತ್ತಾ, ಎಲ್ಲ ಮೆಟೀರಿಯಲ್ಸ್ ಹಾಕಿದ್ರೆ ನಮ್ಗೆ ವರ್ಕ್ ಆಗೋದು, ಇಲ್ಲಾಂದರೆ ಆಗಲ್ಲ ಅಲ್ವಾ. ಸೊ ನೋಡಿ, ಇದು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಸುಮಾರು ಐದರಿಂದ ಆರು ನಿಮಿಷ ಆಯಿತು. Just see the magic, just magic ನೋಡಿ ಯಾವ ರೀತಿ ಇದೆ ಅಂತ. ಎಷ್ಟು ತೆಳ್ಳಗೆ ಹಾಕಿದ್ದೀನಿ ನೋಡಿ. ಈಗ ಲೈಟ್ ಹಾಕಿದ್ದೀನಿ. ಆ ಗ್ಲೋ ನೋಡಿ, ನೋಡಿ ಎಷ್ಟು ತೆಳ್ಳಕ್ಕಿರ್ಬೇಕು ಪ್ಯಾಕು, ಇಷ್ಟು ತೆಳ್ಳಕ್ಕಿರ್ಬೇಕು ಪ್ಯಾಕ್. ಫೈನ್. ನಾನು ಆ ಕಡೆ ಮಾತ್ರ ವೈಟ್ ಮಾಡಿಬಿಡ್ತೀನಿ. ನೋಡಿ, ಇದ್ರ ಬಗ್ಗೆ ಮಾತೇ ಇಲ್ಲ. ಎಷ್ಟು ಕ್ಲಿಯರಾಗಿ, ರೇಡಿಯಂಟಾಗಿ, ಟ್ರಾನ್ಸ್ಪರೆಂಟ್ ಆಗಿದೆ ಸ್ಕಿನ್ ನೋಡಿ. ಸೊ ನೋಡಿ, ಈ ಕಡೆನೂ ಅಷ್ಟೆ. ಲೇಪನ ಥರ ಇರಬೇಕು, ಲೇಪನ ಹಾಕ್ತಾರೆ ನೋಡಿ, ಆ ಥರ ಇರಬೇಕು. ಬಟ್ ನಾವು ತಿಕ್ಕಾಗಿ ಯಾವಾಗಲೂ ಅಷ್ಟೇ ಪ್ಯಾಕ್ ಹಾಕಬೇಡಿ. ಸ್ಕಿನ್ನು ನಾ ಹೇಳಿದಲ್ಲ, ಅಬ್ಸರ್ವ್ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ, ಲೇಟ್ ಆಗುತ್ತಲ್ಲ, ಲೇಟ್ ಅಬ್ಸರ್ವೇ ಮಾಡ್ಕೊಳ್ಳಲ್ಲ ಅದು.
ಅವ್ರು ಯಾರೋ ನನಗೆ ಹೇಳ್ತಾಯಿದ್ರು, ಮೇಡಮ್ ಕಸ್ತೂರಿ ಅರಿಶಿನ ಹಾಕಿದ ತಕ್ಷಣ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ನಾನು ನೋಡಿ ಈ ಲೈಟು ಇದರಲ್ಲೇ ಇದ್ದೀನಿ, ಸನ್ಲೈಟಲ್ಲೇ ಇದ್ದೀನಿ, ಈ ಲೈಟ್ ಹಾಕ್ಕೊಂಡಿಲ್ಲ ನಿಮಗೆ. ನಾವು ಹಾಕ್ಕೊಂಡಿದ ತಕ್ಷಣ ನಮಗೆ ಸ್ಕಿನ್ನೆಲ್ಲ ಎಲ್ಲೋ ಎಲ್ಲೋ ಆಗೋಯ್ತು ಅಂತ. ಮೇಡಮ್ ನೀವು ಯಾವ ಕನ್ಸಿಸ್ಟೆನ್ಸಿಲಿ ಪೇಸ್ಟ್ ಕಲಿಸಿದ್ದೀರಿ, number one point. Number two point, ನೀವು ಎಷ್ಟೊತ್ತು ಬಿಟ್ಟಿದ್ದೀರಿ ನಿಮ್ಮ ಸ್ಕಿನ್ಗೆ? ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಆ ಥರ ಎಲ್ಲ ಇಟ್ಟರೆ ಯಾವುದೇ ಆಗಲಿ ಕಲರ್ ಬಿಟ್ಕೊ ಆಗುತ್ತೆ ಅಲ್ವಾ ಸ್ಕಿನ್ಗೆ. ನಾ ಹೇಳೋದು ಫೈವ್ ಟು ಏಯ್ಟ್ ಮಿನಿಟ್ಸ್. ಯಾವುದೇ ಪ್ಯಾಕ್ನ ಫುಲ್ ಡ್ರೈ ಆದಮೇಲೆ ಇದು ಮಾಡಿ ಅಂತ ನಾನು ಹೇಳಲ್ಲ. ಸೊ ಟೈಮಿಂಗ್ಸ್ ನೋಡ್ಕೊಳ್ಳಿ, ವೀಡಿಯೋ ಹಾಕ್ತೀನಲ್ಲ, ಟೈಮಿಂಗ್ಸ್ ಇಂಪಾರ್ಟೆಂಟ್ ಕೊಡಿ. ಎರಡು ವಿಷಯ ಜ್ಞಾಪಕ ಇಟ್ಕೊಳ್ಳಿ ಫ್ರೆಂಡ್ಸ್. ಒಂದು, ನಾನು ಯಾವ ರೀತಿ ಕಲಿಸ್ತೀನಿ ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಯಾವ ರೀತಿ ಲೇ ಹಾಕ್ತೀನಿ. ಯಾಕೆ ಕೆಲವರು ಒಬ್ಬರು ಕೇಳ್ತಿದ್ರು ನನ್ನ, ಯಾಕೆ ಹೇಮ ಎಲ್ಲ ಸ್ಪೂನಲ್ಲಿ ತೆಗಿತೀರಾ ನೀವು ಅಂತ. ನಾನು ಇವಾಗ ಕನ್ಸಿಸ್ಟೆನ್ಸಿ ತೋರಿಸಿದ್ನಲ್ಲ, ದಪ್ಪಕ್ಕೆ ಪೇಸ್ಟ್ ಹಾಕಿದ್ರೆ ಅದು ಯಾವಾಗ ಸ್ಕಿನ್ ಒಳಗೆ ಹೋಗೋದು, ನಿಮ್ಮ ಸ್ಕಿನ್ ಗ್ಲೋ ಯಾವಾಗ ಆಗೋದು, ಸ್ಕಿನ್ನಲ್ಲಿರೋ ಪ್ರಾಬ್ಲಮ್ಸ್ ಯಾವಾಗ ಸೊಲ್ಯೂಷನ್ ಸಿಗೋದು. ಸೊ ಆದಷ್ಟು ತಿನ್ ಲೇಯರ್ ಹಾಕ್ಕೊಳ್ಳಿ. ನೋಡಿ ನಾನು ಅರ್ಶಿನ ಆಗಿದೆಯಾ ಹೇಳಿ. ಸೊ ಅದಕ್ಕೆ ಹೇಳಿದ್ದು ನಾನು, ಆದಷ್ಟು ತಿನ್ ಲೇಯರ್ ಹಾಕ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗೇನೋ ಸ್ಕಿನ್ ಎಲ್ಲೋ ಆಗಲಿಲ್ಲ, ನಾ ಹೇಳಿದ್ದು ಏಯ್ಟು, ಅಪ್ಪಪ್ಪ ಅಂದರೆ ಹತ್ತು ನಿಮಿಷ, ಮಿನಿಮಮ್ ಏಯ್ಟ್ ಮಿನಿಟ್ಸ್. ಏಯ್ಟ್ ಮಿನಿಟ್ಸ್ಗೆ ಇದು ಮಾಡಿಬಿಡಿ, ಎಂಥ ಪ್ರಾಬ್ಲಮ್ ಆಗಿದ್ರು ಸ್ಕಿನ್ನಲ್ಲಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅದ್ಭುತವಾದ ವೀಡಿಯೋ ಅಂತ ಭಾವಿಸ್ತೀನಿ. ನಿಮ್ಗೆ ಏನಾದ್ರು ಕ್ಯೂರೀಸ್ ಇದ್ದರೆ ಅದನ್ನು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗ್ಬರಲ್ಲ. Thank you for watching.